दो तीन दिन नहीं होता जी, ले जाओ। ಪಾಠ ಆದಂಗೆ ಇಲ್ಲಾಂದ್ರೆ ಅವ್ರು ಬೇರೆ ಕೂತ್ಕೊಳ್ತಾರೆ.
ನಾವು ಇದು ಸರ್
ಕಲರಿಂಗ್ ಕೊಡ್ತೀನಿ, ಕಲರಿಂಗ್ 2 ತಿಂಗಳು ಪಾಠ ಹೋದೆ.
ನಾನು ಆಲ್ರೆಡಿ ಮುಚ್ಚೋಕೆ ನಾನು ರೆಡಿ ಇದ್ದೀನಿ. ತಂದವ್ರು ಯಾಕೆ ಲಾರಿ ಗಟ್ಟಲೆ ಮೆಟೀರಿಯಲ್ ಬೇಕು? ಮುಚ್ಚಕ್ಕೆ ರೆಡಿ ಆಗಿರೋ ಲಾರಿ ಗಟ್ಟಲೆ ಮೆಟೀರಿಯಲ್ ಯಾಕೆ ಬೇಕು?
ತುಂಬಾ ಪೇಮೆಂಟ್ ಹೆಲ್ಡ್ ಆಗಿದೆ.
ಈಗ ಇವರಿಂದನೇ ಬಂದಿರೋದು ಇದು.
ಸರ್, ಇವ್ರು ಡೈವರ್ಟ್ ಮಾಡ್ತಾ ಇದ್ದಾರೆ ಸರ್.
ಈಗ ಇವರಿಂದನೇ ಬಂದಿರೋದು ಇದು.
ಡೈವರ್ಟ್ ಮಾಡ್ತಾ ಇದ್ದಾರೆ.
ಮೇಲ್ ಬಂದಿರೋದು ಇದು.
ಪೇಮೆಂಟ್ ನೀವು ಬೇರೆ ಕಡೆ ತಗೊಳ್ಳಿ, ನೀವು ಡೈವರ್ಟ್ ಯಾಕೆ ಮಾಡ್ತಾರೆ? ಫ್ಯಾಕ್ಟ್ರಿ ಯಾಕೆ ರನ್ ಮಾಡ್ತಾರೆ ಇವರು?
ಇವ್ರು
ಫ್ಯಾಕ್ಟ್ರಿ ರನ್ ಮಾಡೋದಕ್ಕೂ ಇದಕ್ಕೆ ಕ್ಲೋಸ್ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ನಮಗೆ?
ಇವ್ರ ಮೇಲ್ ನೋಡಿ.
ನಮ್ಮ ಸಂಘಟನೆ ಕೊಟ್ಟಿದ್ದಾರಲ್ಲ ಇವರು.
ಇವರೇ ಮೇಲ್ ಹಾಕಿರೋ.
ಇವರೇ ಹಾಕಿದಾರಲ್ವಾ?
ನಿಮ್ಗೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ರೆ ಹೇಳಿ.
ಸರ್, ನಮಗೆ ನಮಗ್ ಬಂದ ಮಾಹಿತಿ ಇದು, ನಮಗ್ ಬಂದ ಮಾಹಿತಿ ಇದು.
ನಿಮ್ಗೆ ಯಾರು
ಪಬ್ಲಿಕ್
ನೀವು
ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾರೆ, ಅವಾಗ ಸಂಘಟನೆ.
ನೋಡಿ, ಈಗ ಸಂಘಟನೆ ಹೆಸರಾದ್ರೂ ಹೋದ್ರೆ ಸಂಘಟನೆಯಿಂದ ಬಂದಿದೆ.
ಎಲ್ಲರೂ ಮಾತಾಡಿದ್ರೆ
ನೋ ಪ್ರಾಬ್ಲಮ್ ಸರ್. ನಾವು
ಸರ್, ಇದನ್ನ ಇಮಿಡಿಯೇಟ್ ಆಕ್ಷನ್ ತಗೋಬೇಕು. ಇವ್ರನ್ನ ಇಷ್ಟು ಸರಿ ಸರ್ ಬಿಟ್ರೆ ಏನ್ ಗೊತ್ತಾ ಸರ್? ಹಾ, ಮಾಡಿ ಸರ್ ನೀವು. ಯಾಕೆ ಗೊತ್ತಾ, ಇವರು ನೀವೆಲ್ಲ
ಮಾತಾಡ್ ಬರೀತೇನೆ.
ಮಾತಾಡ್ ಬರೀರಿ.
ನಾವೇನಿದೆ ಇಲ್ಲೇನು ರಿಪೋರ್ಟ್ ಮಾಡ್ಬಿಟ್ಟು.
ಇದು ಮೇನ್ ಆಸಿಡ್. ಇದನ್ನ ಒಂದು ಸರಿ ಹೆಚ್ಚಾದ್ಮೇಲೆ ನೀರೊಳಗೆ ಎತ್ತಿದ್ದಾರೆ. ಆಸಿಡ್ ತೆಗಿಬೇಕಲ್ಲ, ರೋಡ್ ತಗೊಳತ್ತೆ ಮತ್ತು ಇದು ಈ ನೀರನ್ನ ಏನು ಮಾಡ್ತಾರೆ, ಅವರು ಕೊಡ್ತೀವಿ ಅಂತ ನಮಗೆ KTPಗೆ. ಅದು ಅಗ್ರಿಮೆಂಟ್ ಕಾಪೀಸ್ ಎಲ್ಲ ಈಗ ಕೊಡಬೇಕು.
ಅವರು ತಿಂಗಳಿಗೆ ಇಷ್ಟು ನೀರು ಕೊಡ್ತೀವಿ ಅಂತ ರೆಕಾರ್ಡ್ ಆಗಿರುತ್ತೆ ಸರ್. ಇಷ್ಟೇ ನೀರು ಕೊಡಬೇಕು ಅಂತ ಕನ್ಸೆಂಟಲ್ಲೂ ಇದಾಗಿರುತ್ತೆ, ಪರ್ಮಿಷನ್ ಇರುತ್ತೆ. ಇಷ್ಟು ಕ್ವಾಂಟಿಟಿ ನೀರನ್ನ ಅವ್ರು ಅವ್ರಿಗೆ ಕೊಟ್ಟಿದ್ದಾರೆ ಅಂದರೆ ಅದಕ್ಕೆ ದಾಖಲಾತಿ ಇರುತ್ತೆ. ಈಗೇನು ಗೊತ್ತಾ, ಆನ್ಲೈನ್ ಮ್ಯಾನಿಫೆಸ್ಟ್ ಅಂತ ಅಲ್ಲ, ಇನ್ನೊಂದು ಇದೆ.
ಕೊಡ್ತೀನಿ ಅಂತ ಹೇಳ್ತಾರೆ.
CETP ಕೊಡಬೇಕು ಅಂದ್ರೆ ಆನ್ಲೈನ್ ಮ್ಯಾನುಫ್ಯಾಕ್ಚರ್ ಇದೆ. ಇವ್ರು ಇಲ್ಲ ಕೊಟ್ಟಾಗ.
ಮತ್ತು ಪರಿಸರ ಇಲಾಖೆಯವರು ಮತ್ತು ತಾವು ಬಂದು ಇಲ್ಲಿ ದಿಢೀರ್ ವಿಸಿಟ್ ಕೊಟ್ಟಿದ್ರ ಏನು?
ಈ ಬ್ರೈಟ್ ಸ್ಟೀಲ್ ಇಂಡಿಯಾದವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, 5 ಇಯರ್ಸಿಂದನೂ ಒಂದು ಸ್ಟೀಲ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಯಾವುದೇ ರೀತಿಯಂಥ ಪರವಾನಗಿ ಇಲ್ಲ. ನಮ್ಮ ಪೊಲ್ಯೂಷನ್ ಬೋರ್ಡಿಗೆ ಬೇಕಾದಂಥ ಪರವಾನಗಿ ಇಲ್ಲ ಇವ್ರ ಹತ್ರ, ಲ್ಯಾಪ್ಸ್ ಆಗಿದೆ. ಈ ಅಕ್ಕಪಕ್ಕ ಮತ್ತೆ ಡ್ರೈನೇಜ್ ಬಿಡ್ತಾ ಇರೋದು ಮೇನು ವಾಟರ್ನ. ಇಲ್ಲಿ ಆಸಿಡ್ ಕಂಟೆಂಟ್ಸ್ನ ನಮ್ದು ಇಲ್ಲಿ ರೆಡ್ ಝೋನ್ ಇರೋದ್ರಿಂದ ಆಸಿಡ್ ಕಂಟೆಂಟ್ಸ್ ಯೂಸ್ ಮಾಡುವಂಗಿಲ್ಲ.
ಯೂಸ್ ಮಾಡಿ.
ಮತ್ತೆ ನಾವು ಇಲ್ಲಿ ಆಲ್ರೆಡಿ ಎರಡು ಕಂಪ್ನಿಗಳು ಮುಚ್ಚಿದೆ. ಮುಚ್ಬಿಟ್ಟು ಏನಾಗಿದೆ ಅಂತಂದ್ರೆ, ನಾವು ಆಲ್ರೆಡಿ ಇದಕ್ಕೆ ಯಾವುದು ದಾಬಸ್ಪೇಟೆಗೆ ಹೋಗಿದ್ದಾರೆ. ಇದು ಯೆಲ್ಲೋ ಝೋನ್ ಇರೋದ್ರಿಂದ ಇವರು ರೆಡ್ ಝೋನ್ ಫ್ಯಾಕ್ಟ್ರಿ ಹಾಕಿದೆ ಇಲ್ಲಿ. ಮತ್ತೆ ಇವ್ರು ಬಂದು ನಾವು ಏನಾರ ಇಲ್ಲಿ ನಾವು ಇವ್ರ ಹತ್ರ ಮಾತಾಡಿದ್ರೆ, ಅಧಿಕಾರಿಗಳು ಕರೆಸ್ಬಿಟ್ಟು ಅಧಿಕಾರಿಗಳ ಹತ್ರ ಮಾತಾಡಿದ್ರೆ ನಮಗೆ ಜೋರ್ ಮಾಡೋದು. ಪಬ್ಲಿಕ್ ಕಟ್ಕ ನಿಮ್ಗೇನ್ರ ಆಗ್ಬೇಕು, ನೀವೆಲ್ಲ ಏನ್ ಪಬ್ಲಿಕ್ ಸಾಕ್ತೀರಾ ಅಂತಾರೆ ನನಗೆ. ಮಿನಿಸ್ಟರ್ ಕರೆಸ್ತೀರಾ, CM ಕರೆಸ್ತೀರಾ ಅಂತ. ಮತ್ತೆ ಇವ್ರದ್ದು ಏನಾಗಿದೆ ಅಂತಂದ್ರೆ, ಈ ಲೋಕಲ್ ಅಧಿಕಾರಿಗಳ ಹತ್ರ ಮತ್ತೆ ಇವ್ರು ಇರ್ತಾರಲ್ಲ, ಇವ್ರ ಹತ್ರ ಒಂದು ಒಡಂಬಡಿಕೆ ಮಾಡ್ಕೊಬಿಟ್ಟಿರ್ತಾರೆ. ಈ ಒಡಂಬಡಿಕೆಯಿಂದ ಏನಾಗಿದೆ ಅಂದ್ರೆ, ಅವ್ರಿಗೆ ಈಸಿ ಇರುತ್ತೆ ಇವರು ಕಂಪ್ನಿ ನಡ್ಸ್ಕೊಂಡು ಹೋಗೋಕೆ. ಅಡ್ಜಸ್ಟ್ಮೆಂಟ್, ನಮ್ಮಲ್ಲಿ ಕೆಲವರಲ್ಲಿ ರಾಜಕಾರಣ ಅಂತಾರೆ, ಅದೇ ತರ ಇವರು ಅಧಿಕಾರಿ ಮತ್ತೆ ಈ ಕಂಪ್ನಿಗಳ ಬಿಸ್ನೆಸ್ ಅವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಬಿಟ್ಟಿದ್ದಾರೆ. ಈ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಮಾಡ್ತಾ ಇರುವಂತದ್ದು.
ಅಂದ್ರೆ ಅಧಿಕಾರಿಗಳು ಇದಕ್ಕೂ ಶಾಮೀಲಾಗಿದ್ದಾರೆ.
ಖಂಡಿತ. ಈಗ ನಾನು ಕೊಟ್ಟಾದ್ಮೇಲೆ ಈಗ ಲೈಸೆನ್ಸ್ಗೆ ಅಪ್ಲೈ ಮಾಡಿದ್ದಾನಂತೆ. ನಾನು ಡಾಕ್ಯುಮೆಂಟ್ ಕೊಟ್ಟು ನಾನು ಕಂಪ್ಲೇಂಟ್ ಮಾಡಿ ನಾನು ವಾಯ್ಸ್ ರೈಸ್ ಮಾಡಿದ್ಮೇಲೆ ಇವರು ಈಗ ಮಾಡ್ಕೊಂಡಿರೋದು ನೋಡಿ. ನಾನು ನಮ್ದು ನೋಡಿ, ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಕಂಪ್ಲೇಂಟ್ ಮಾಡಿದ್ದೀನಿ. ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ಮಾಡಿದ್ದೀನಿ, ಮತ್ತೆ ಅವ್ರ ಸೆಕ್ರೆಟರಿ ಮಾಡಿದ್ದೀನಿ, ಮತ್ತೆ ನಮ್ಮ ಪೊಲ್ಯೂಷನ್ ಬೋರ್ಡ್ ಚೇರ್ಮನ್ ಮಾಡಿದ್ದೀನಿ.
ಚೇರ್ಮನ್ ಮಾಡಿದ್ರು.
ಇವ್ರಿಗೆಲ್ಲ ಮಾಡಿದ್ಮೇಲೆ ಮತ್ತೆ ಅವನ ಕಡೆಯಿಂದ ಒಂದ್ ಮೇಲ್ ಬಂದಿದೆ. ಏನಂತ ಮೇಲ್ ಹಾಕಿದ್ದಾನೆ? ನಾನು ಆಲ್ರೆಡಿ ಕಂಪ್ನಿ ಮುಚ್ತಾ ಇದ್ದೀನಿ, ಹಾಗಾಗಿ ನಾನು ಇಲ್ಲಿ ಯಾವುದೇ ರೀತಿಯಾದಂಥ ಆಕ್ಟಿವಿಟೀಸ್ ಮಾಡ್ತಾ ಇಲ್ಲ ಅಂತ. ಈಗ ನೀವೇ ನೋಡ್ತಾ ಇದ್ದೀರಿ, ಇಲ್ಲಿ ಆಕ್ಟಿವಿಟೀಸ್ ಆಗ್ತಾ ಇದೆಯಾ ಇಲ್ವಾ? ಪ್ರೊಡಕ್ಷನ್ ಮಾಡ್ತಾ ಇದ್ದಾನಾ ಇಲ್ವಾ? ರಾ ಮೆಟೀರಿಯಲ್ ತಂದಿದ್ದಾನಾ ಇಲ್ವಾ? ಇವರೆಲ್ಲ ಮಾಡ್ತಾ ಇದ್ದು ಪೊಲ್ಯೂಷನ್ಗೆ ಅಂತಂದ್ರೆ ಈಗ ಅಕ್ಕಪಕ್ಕ ಫ್ಯಾಕ್ಟ್ರಿಗಳು ತೊಂದರೆ ಆಯ್ತಾ ತಾನೆ? ಆಸಿಡ್ ಕಂಟೆಂಟ್ಸ್ ಬಿಟ್ರೆ ಏನ್ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರೋದಲ್ವಾ? ಈ ಪ್ರಾಬ್ಲಮ್ ಇಂದ ಏನಾಗಿದೆ ಅಂತಂದ್ರೆ ಸಾರ್ವಜನಿಕವಾಗಿ ತೊಂದರೆ ಆಯ್ತಾ ಇದೆ. ಮತ್ತೆ ನಮ್ಮ ಆಲ್ರೆಡಿ ಬೆಂಗಳೂರಲ್ಲಿ ಬಂದು ಈಗ ಆಲ್ರೆಡಿ 100 ವರ್ಷ ಬದುಕ್ತಿದವರೆಲ್ಲ ಯಾರೋ
ಅಂದ್ರೆ ಇಲ್ಲಿ ಆಸಿಡ್ ಕಾಂಟ್ಯಾಕ್ಟ್ ಅನ್ನ ಪಬ್ಲಿಕ್ ಅಂದ್ರೆ ಕಾಲುವೆಗಳಿಗೆ ಬಿಡ್ತಾರಂತ ಹೇಳ್ತಾರೆ.
ಖಂಡಿತ ಈ ಬೇರೆ ಇದೇ ಇಲ್ಲ, ಆಪ್ಷನ್ ಇಲ್ಲ ಅವನಿಗೆ ಬೇರೆ. ಆ ತರ ಇದು ನಮ್ಮ ಪಬ್ಲಿಕ್ ಡ್ರೈನೇಜ್ ಬಿಡ್ತಾ ಇರೋದು ಇದು.
ಓಹೋ.
ವಾಟರ್ ಕಂಟೆಂಟ್ಸ್ ಇರೋ ಆಸಿಡ್ ನ ಪಬ್ಲಿಕ್ ಡ್ರೈನೇಜ್ ಬಿಡ್ತಾ ಇರೋದು. ಮತ್ತೆ ಇದು ಡಿಸ್ಪೋಸ್ ಏನ್ ಮಾಡ್ತಾ ಇದಾರೆ ಅಂತಂದ್ರೆ, ಇವ್ರಿಗೆ ಅಧಿಕಾರಿಗಳಿಗೆ ಲೆಕ್ಕ ತೋರ್ಸೋಕ್ಕೋಸ್ಕರ 1000 ಲೀಟ್ರು 2000 ಲೀಟರ್ನ ನಾನು ಹೊರಗಡೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಾನು ಆಸಿಡ್ನ ನಾನು ಇಲ್ಲಿ ಬಿಡ್ತಾ ಇಲ್ಲ, ಹೊರಗಡೆ ಟ್ಯಾಂಕರ್ ಮುಖಾಂತರ ಹೊಡಿಸ್ತಾ ಇದ್ದೀನಿ ಅಂತ. 1000 ಲೀಟ್ರು 2000 ಲೀಟರ್ಗಾದ್ರೆ ಇವನು ಎಷ್ಟು ಟನ್ ಮಾಡ್ತಾ ಇದ್ದಾನೆ? ಪ್ರೊಡಕ್ಷನ್ ಮಾಡ್ತಾ ಇರೋದು ಇಯರ್ಲಿ ಒಂದು ಮಂತ್ಗೆ ಎಷ್ಟು ಟನ್ ಮಾಡ್ತಾ ಇರೋದು? ಅದು ಪರ್ಸೆಂಟೇಜ್ ಆಫ್ ವಾಟರ್ ಎಷ್ಟು ಆಗಬೇಕು, ಆಸಿಡ್ ಕಂಟೆಂಟ್ಸ್ ಎಷ್ಟು ಬರಬೇಕು? ಇವ್ನು 1000 ಲೀಟ್ರ್ 2000 ಲೀಟರ್ ತೋರಿಸ್ಬಿಟ್ಟು 10,000 ಲೀಟರ್ನ ತಂದ್ಬಿಟ್ಟು ಡ್ರೈನೇಜ್ಗೆ ಇನ್ನು 8000 ಲೀಟರ್ ಎಲ್ಲಿ ಹೋಗ್ತಾ ಇದೆ?
ಇವನು ಪ್ರೊಡಕ್ಷನ್ ಇರೋದು ಎಷ್ಟು, ಬಿಲ್ ಕೊಡ್ಲಿ. ಈಗ ಅಂತ ಮಾಡಿರೋದಂತ ಈಗ ಸೇಲ್ಸ್ ಬಿಲ್ ಇರುತ್ತಲ್ವಾ, ಕೊಡ್ಲಿ, 6 ಮಂತ್ಸ್ ಬಿಲ್ ಕೊಡ್ಲಿ ಸಾಕು. ಅದನ್ನ ಕೇಳಿದ್ರಿಲ್ಲ.
ಆಸಿಡ್ ಕಳ್ಸೋದ್ರ ಬಗ್ಗೆನೂ ಕೂಡ ಯಾವುದಿಲ್ಲ,
ಯಾವ ಡಾಕ್ಯುಮೆಂಟ್ ಇಲ್ವಲ್ಲ.
ಮಿನಿಮಮ್ ಎಷ್ಟು ಬಿಡ್ಬೇಕು ಅಂತ ರೂಲ್ಸ್ ಇದೆ ಹಾಸ್ಪಿಟಲ್?
ಸರ್, ಮಿನಿಮಮ್ ಬಂದು ಕಮ್ಮಿ ಅಂದ್ರು ಇವನ್ ಏನ್ ಪ್ರೊಡಕ್ಷನ್ ಮಾಡ್ತಾನೆ ಆ ನಾಮ್ಸ್ ಪ್ರಕಾರ ಬಿಡುವಂಗೆ ಇಲ್ವಲ್ಲ, ನಮ್ಮಲ್ಲಿ ಡ್ರೈನೇಜ್ಗೆ ಬಿಡುವಂಗಿಲ್ವಲ್ಲ.
ಬಿಡಂಗಿಲ್ಲ ಅದನ್ನ.
ಡಿಸ್ಪೋಸಲ್ ಸಿಸ್ಟಮ್ ಇರುತ್ತೆ, ಡಿಸ್ಪೋಸಲ್ ಸಿಸ್ಟಮ್ ಪ್ರಕಾರ ಮಾಡಬೇಕು.
ಡಿಸ್ಪೋಸಲ್ ವೇ ಮೆಟ್ ಸ್ಲಿಪ್ ಕೊಡ್ಬೇಕಲ್ಲ, ವೇ ಮೆಟ್ ಸ್ಲಿಪ್ ಕೊಡ್ತಾ ಇಲ್ಲ.
ಈ ಭಾಗದಲ್ಲಿ ಯಾವುದೇ ಇದನ್ನ ಆಕ್ಟಿವಿಟಿ ಮಾಡಂಗಿಲ್ಲ, ಏನಿದ್ರು
ಇದು ಎಲ್ಲೋ ಝೋನ್ ಆಗಿರೋದ್ರಿಂದ ಯಾವುದು ಕೂಡ ಮಾಡಂಗಿಲ್ಲ.
ರೆಡ್ ಝೋನ್ ಆಕ್ಟಿವಿಟೀಸ್ ಮಾಡುವಂಗಿಲ್ಲ.
ಈಗ ನಿಮ್ಮ ಸಂಘಟನೆಯಿಂದ ತಾವು ಏನ್ ಮಾಡಿದ್ರಿ
ಒತ್ತಾಯ?
ಸರ್, ನಮ್ಮ ಸಂಘಟನೆಯಿಂದ ಒಂದು ಒತ್ತಾಯ ಏನಪ್ಪಾ ಅಂತಂದ್ರೆ, ನಮ್ದು ನವಭಾರತ ಡಾಕ್ಟರ್ BR Ambedkar ಜಾತ್ಯತೀತ ಜನಸಂಘ ಅಂತ. ನನಗೇನ್ ಮಾಡಿದ್ರು, ಒಂದು ಕಂಪ್ಲೇಂಟ್ ಕೊಟ್ರು ಈ ಭಾಗದ ಒಂದು ಇಂಡಸ್ಟ್ರಿಯವರು, ಸರ್ ಈ ತರ ಆಗ್ತಾ ಇದೆ. ಅವರು ಬಂದು ನನ್ನ ಕಾರ್ಯಕರ್ತರು, ನಮ್ಮ ಸಂಘದ ಕಾರ್ಯಕರ್ತರು, ಅವ್ರು ಬಂದು ಹಿಂಗೆ ಹೇಳಿದಾಗ ನಾನು ಆಯ್ತು ಬಿಡಪ್ಪ ಒಂದ್ಸಲ ನೋಡ್ತೀನಿ ಅಂತಂದೆ ಫೋನ್ ಮಾಡಿದೆ. ಏನ್ರಿ ಅಂತ, ಏಯ್ ಕಂಪ್ಲೇಂಟ್ ಕೊಡ್ಕತ್ಯ ಕೊಟ್ಕೋ, ಮಾಡ್ಕತ್ಯ ಮಾಡ್ಕೋ, ನಿನ್ಗೆ ಏನು ಮಾಡ್ತೀನಿ, ನಿನ್ನ ಕೈಲಿ ಏನಾಗುತ್ತೆ ನೀನು ಮಾಡು, ನನ್ನ ಕೈಲಿ ಏನಾಗುತ್ತೆ ನಾನು ಮಾಡು ಅಂತಂದ್ರು. ನಾವಾದರೂ ಮಾಡೋದು ಬಿಡೋದು ಸೆಕೆಂಡ್ರಿ ಇರುತ್ತೆ, ನಾವು ಲೀಗಲ್ ಆಗಿರ್ಬೇಕಲ್ಲ. ನಾವು ಲೀಗಲ್ ಆಗಿ ಏನು ಪ್ರೋಸೆಸ್ ಕೊಡಬೇಕು, ಏನು ಡಾಕ್ಯುಮೆಂಟ್ ಕೊಡಬೇಕು ಕೊಟ್ಟಿದ್ದೀನಿ. ಮತ್ತೆ ಬಂದಿದ್ದಾರೆ ನಮ್ಮ ಪೊಲ್ಯೂಷನ್ ಬೋರ್ಡಿಂದ ನಮ್ಮ ಇವರು ನಾರಾಯಣ ಸ್ವಾಮಿ ಸರ್ ಅಂತೂ ಬಂದಿದ್ದಾರೆ ಇಲ್ಲಿ ರೀಜನಲ್ ಇವರು ಆಫೀಸರ್ಸ್ ಇಲ್ಲಿಗೆ ಅವರು ಮತ್ತೆ ಅವರ ಸ್ಟಾಫ್ಸ್ ಕರ್ಕ ಬಂದಿದ್ದಾರೆ. ಅವರು ಚೆಕ್ ಮಾಡ್ತಾ ಇದ್ದಾರೆ ಡಾಕ್ಯುಮೆಂಟು. ನೋಡೋಣ ಅವ್ರೇನು ಡಾಕ್ಯುಮೆಂಟ್ ಕೊಡ್ತಾರೆ, ನಮ್ಗೇನು ಡಾಕ್ಯುಮೆಂಟ್ ಟ್ಯಾಲಿ ಆಗುತ್ತೆ, ಅದ್ರ ನೋಡ್ಬಿಟ್ಟು ಮುಂದಿನ ಹೋರಾಟ ಮಾಡೋಣ.
ಇಷ್ಟೇ, ಕಾರ್ಖಾನೆ ಸ್ಥಳಾಂತರಗೊಳಿಸ್ಬೇಕು ಮತ್ತು ಮುಚ್ಚಬೇಕು,
ನಮ್ಮ ಒತ್ತಾಯ ಏನಪ್ಪಾ ಇಲ್ಲಿ ಅಂದ್ರೆ, ರೆಡ್ ಝೋನ್ ಇರೋದ್ರಿಂದ ಆಸಿಡ್ ಕಂಟೆಂಟ್ಸ್ ಇಲ್ಲಿ ಮಾಡುವಂಗಿಲ್ಲ. ಕಂಪ್ನಿನ ಅವರು ಮುಚ್ಚಿ ನಾವ್ ಯಾರಿಗೂ ಹೇಳಲ್ಲ, ಕಾರ್ಮಿಕರಿಗೆ ತೊಂದರೆ ಕೊಡೋಕೆ ನಾವು ರೆಡಿ ಇಲ್ಲ, ಮತ್ತೆ ಎಂಟರ್ಟೈನರ್ಗೂ ತೊಂದರೆ ಕೊಡೋಕೆ ನಾವು ರೆಡಿ ಇಲ್ಲ. ನಮಗ್ ಬೇಕಾಗಿರೋದು ಏನಂದ್ರೆ ಪಬ್ಲಿಕ್ ಮೈನು.
ಈಗ ಅವ್ರು ಒಪ್ಕೊಂಡಿಲ್ಲ ಏನು?
ಅವ್ರು ಒಪ್ತಾ ಇಲ್ಲ. ಅವ್ರು ನಾವು ತಪ್ಪೇ ಮಾಡಿಲ್ಲ, ನಂದು ಹಾಗೇ ಇಲ್ಲ, ನಾನು ಇದು ಏನು ನಾನು ಇಲ್ಲ ಆಸಿಡ್ ಕಂಟೆಂಟ್ಸ್ ನಾನು ಬಿಟ್ಟೇ ಇಲ್ಲ ಅಂತಾರೆ. ನೀವು ನೋಡಿ, ಇದಿದೆಯಲ್ಲ ಚಾನಲ್ ಇದೆಯಲ್ಲ, ಆ ಫ್ಯಾಕ್ಟ್ರಿಗೂ ಈ ಕಾಂಪೌಂಡ್ಗೂ ಮಧ್ಯದಲ್ಲಿ ಒಂದು ಚಾನಲ್ ಇದೆ. ಆ ಚಾನಲಲ್ಲಿ ಬಿಡ್ತಾ ಇರೋದು ಇವರು acid water
acid water
direct ಚಾನಲ್ಗೆ, ಡೈರೆಕ್ಟ್ ಪಬ್ಲಿಕ್ ಚಾನಲ್ಗೆ ಡೈರೆಕ್ಟ್ ಆಗಿ ಬಿಡ್ತಾ ಇದಾರೆ.
ಇದರಿಂದ ಎಷ್ಟೋ ಪ್ರಾಣಿ ಮತ್ತೆ ಬೇರೆ ಎಲ್ಲ ಪ್ರಾಣಿಗೆ ಎಲ್ಲರಿಗೂ ಎಫೆಕ್ಟ್ ಆಗುತ್ತೆ,
ಹೋಗುತ್ತಲ್ಲ, ಆಗುತ್ತಲ್ಲ,
ಎಲ್ಲ
ಎಲ್ಲ ಜನರಿಗೆ ತೊಂದರೆ ಆಗ್ತಾ ಇದೆಯಲ್ಲ.
ಸರ್, ಈಗ ಪರಿಸರ ಅಧಿಕಾರಿಗಳು, ಮಾಲಿನ್ಯ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಅವರು ರಿಪೋರ್ಟ್ ತಗೋತಾರೆ. ಅದಕ್ಕೂ ಕೂಡ ಜಗ್ಗರ್ ಮುಂದೆ ತಮ್ಮದೇನು?
ಮುಂದೆ ಏನಿಲ್ಲ, ನೀಟಾಗಿ ಇಲ್ಲೆಲ್ಲ ನಮ್ಮ ಇವ್ರನ್ನೆಲ್ಲ ಬರೋ ಕೇಳ್ತೀನಿ. ಮತ್ತೆ ನಮ್ಮ ಇಂಡಸ್ಟ್ರಿಯಲ್ಲಿ ನನ್ನ ಕಾರ್ಯಕರ್ತರು ಇದ್ದಾರೆ, ಎಲ್ಲರನ್ನು ಕುಣಿಸ್ಬಿಡ್ತೀನಿ, ತಮಟೆ ಚಳವಳಿ ಮಾಡಿಸ್ತೀನಿ. ಎಕ್ಸ್ ಉದ್ದಕ್ಕೂ ಇಲ್ಲಿಂದ ವಿಧಾನಸೌಧ ಗಂಟಾದ್ರೂ ಚಿಂತೆ ಇಲ್ಲ. ನಮಗೇನು ಬೇಕಾಗಿರೋದು ಸಾರ್ವಜನಿಕವಾಗಿರುವಂಥ ಪೊಲ್ಯೂಷನ್. ಬೆಂಗಳೂರು ಫಸ್ಟೇ ಪೊಲ್ಯೂಷನ್ ಇಲ್ಲ ಪೊಲ್ಯೂಷನ್ ಇಲ್ಲ ಅಂತ ಇದ್ದಾರೆ. ನಾವು ಮತ್ತೆ ಡೆಲ್ಲಿ ಮಾಡ್ಕೋಬೇಕಾ ಈ ಇಂಡಸ್ಟ್ರಿಯಲ್ಗಳಿಂದ? ಕೊಟ್ಟಿದ್ದಾರೆ ಇಂಡಸ್ಟ್ರಿ ಮುಚ್ಚಿ ಅಂತ ನಾವು ಹೇಳಲ್ಲ, ಆದ್ರೆ ಅವ್ರಿಗೆ ಆದಂಥ ಒಂದು ಜಾಗ ಕೊಟ್ಟಿದ್ದಾರೆ ತಾನೆ, ಆ ಜಾಗಕ್ಕೆ ಹೋಗ್ಬೇಕು.